ಅಣ್ಣ ರೀ, ಯಾವ ದೂರ ಇವ ಬಂತು? ಏನು ರೇಟ್ ಹೇಳಿರಿ ಇವಕ್ಕೆ? 1,10,000. ಬಾಯ್ಲಿ ಹೆಂಗದವ್ರಿ? ಕಡೆಯಲ್ಲ. ಏನು ರೇಟ್ ಹೇಳಿರಿ? 1,10,000. ಫೈನಲ್ ಕೊಡುದ್ರಿ? ಒಟ್ಟು ಒಂದು ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಕುಂತ್ರೆ ಕೊಡ್ತೀರಿ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. 7899120364. ಓಕೆ ರೀ. ಇವು ಬೆಂತ್ರದ್ದು ಅಂತ ನೋಡ್ರಿ, ರೈತರು ಒಳ್ಳೆ ಜೋಡಿ ಇರ್ತಕ್ಕಂಥ ಎತ್ತುಗಳು. ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಂದರೂ ಕೊಡ್ತೀವಿ ಅಂತಾರೆ. ಬೇಕಾದ್ರೆ ಇವ್ರ ನಂಬರ್ ಐತಿ, ಇವ್ರನ್ನ ಕರೆ ಮಾಡಿಬಿಟ್ಟು ಸಂಪರ್ಕಿಸ್ಬೋದು. ಬೆಂತೂರಲ್ರಿ? ಊಟಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ? ಹ್ಞೂ. ರೈತರು ಹೋದಲ್ರಿ? ಹ್ಞೂ ರೀ. ಸ್ವಲ್ಪ ಸಣ್ಣ ಮಟ್ಟದ್ದು ಅಗದಿ ರೈತರ ಕಡೆಯಲ್ಲಿ ಇರ್ತಕ್ಕಂಥ ಎತ್ತುಗಳು. ಏ ಗ್ಯಾರಂಟಿ ಆಡ್ರಿ. ಇಲ್ಲೇ ಬೆಂತೂರು ಲೋಕಲ್ ರೈತರು ರೀ. ಅವ್ರ ಯಜಮಾನ್ರು ಇವ್ರ ನೋಡ್ರಿ. ಚಲೋ ಅದ, ಕೈಕಾಲಾಗೆಲ್ಲ ಶುದ್ಧ ಅದಾವು. ಸರ್ ಯಾವ್ರದ್ರಿ ಇದು? ರೋಣದನ್ರಿ? ವಂಟಿಗೆ ಐತ್ರಿ? ಏನು ರೇಟ್ ಹೇಳಿರಿ ಇದಕ್ಕೆ? 85. ಬಾಯ್ಲಿ ರೀ? ಕಡೆಯಲ್ಲಿ ಸವ ಐತ್ರಿ. ಫೈನಲ್ ಕೊಡುದ್ರಿ? 62 ಆದ್ರೆ ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ರೀ? 80 73 19 67 44. ಊಟಕ್ಕೆ ಯಾವ ಕಡೆ ಐತ್ರಿ ಇದು? ಎರಡು ಕಡೆ ಐತಲ್ರಿ? ಗ್ಯಾರಂಟಿ ಐತಲ್ರಿ? ನೋಡ್ರಿ ರೈತ ಬಂದವರು, ಇದು ಒಂಟಿಗೆ ಐತಿ. ಯಾರಾದರೂ ಬೇಕಾದ್ರೆ ಇವ್ರ ಅನ್ನರ್ ನಂಬರ್ ಐತಿ, ಇವ್ರನ್ನ ಸಂಪರ್ಕ ಮಾಡ್ಬೋದು. ಭಾಳ ಸ್ಪೀಡ್ ಐತಿ ಅಂತ ಹೇಳ್ತಾರೆ ನೋಡ್ರಿ. ಎರಡು ಕಡೆ ಐತಿ ಅಂತ ಓಡ್ಲಿಕ್ಕೆ. ಹ್ಞೂ ರೀ, ಹ್ಞೂ ರೀ. ವ್ಯಾಪಾರ ಮುಗಿಸೋಣ್ರಿ ಅಪ್ಪ.
ಏ ಇನ್ನೂ ಮುಗ್ದಲ್ರಿ, ನೋಡಕತ್ತೀವ್ರಿ.
ಏನು ನೋಡ ಅಂತೀರಿ? ಹಾಂ, ಇವು ಲಕ್ಷ್ಮೀಶ್ವರದ್ದು ಅಂತ ಅಪ್ಪ ಇವ. ಚಲೋ ಬಿರ್ಸದ ನೋಡ ನೋಡ ಮುಗಿಸೋರಿ ಅಪ್ಪ. ಬಿಡ್ರಿ, ಹೋಲ್ ಬಿಡ್ರಿ. ಅಣ್ಣಾರ ಯಾವ್ದು ದೂರ ಇವು?
ಕಳಸ.
ಕಳಸಾಪುರ. ಏನು ರೇಟ್ ಹೇಳಿರಿ ಇವಕ್ಕ?
ಗೊತ್ತಿಲ್ಲ ರೀ.
ರೇಟ್ ಏನು ಹೇಳಿರಿ? ರೇಟ್ ಏನು ಹೇಳಿರಿ?
1.80.
1,80,000. ಬಾಯ್ಲಿ ಹೆಂಗದವ್ರಿ? ಬಾಯ್ಲಿ ಹೆಂಗದವ್ರಿ? ಅಲ್ಲಾಗ ಅಲ್ಲಾಗ ಬಾಯ್ಗುಡಿ ಅವಲ್ರಿ. ಫೈನಲ್ ಕೊಡುದ್ರಿ? ಕೊಡೋದ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Mobile number.
9916156332. Okay. Kasapura ಅಲ್ರಿ? ಊಟಕ್ಕೆಲ್ಲ ಫುಲ್ ಗ್ಯಾರಂಟಿ ಅದಾವಲ್ರಿ? ಹ್ಞೂ ರೀ. ಭಾರಿ ಸೈಜ್ ಇರ್ತಕ್ಕಂಥ ಎತ್ತುಗಳು. ಹ್ಞೂ ರೀ, ಭಾರಿ ಸೈಜ್ ಇರ್ತಕ್ಕಂಥ ಎತ್ತುಗಳು. ಊಟಕ್ಕೆಲ್ಲ ಫುಲ್ ಗ್ಯಾರಂಟಿ ಅದಾವೆ. 5 ರೂಪಾಯಿ ಏನಿಲ್ಲ ಅಲ್ರಿ? ಭಾರಿ ಸೈಜ್ ಅದಾವ ನೋಡ್ರಿ ಎತ್ತುಗಳು. 5 ರೂಪಾಯಿ ಏನಿಲ್ಲ ಅಂತಾರೆ. ವ್ಯಾಪಾರ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಬಿಡ್ತೀವಿ ಅಂತಾರೆ.
ಏ ಮನ್ಸಿಗೆ ಬಂದವಂದ್ರೆ ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಿಡ್ತೀರಾ?
ಹೋರಿ.
ಮನ್ಸಿಗೆ ಬಂದವಂದ್ರೆ ವ್ಯಾಪಾರ ಸ್ವಲ್ಪ ಹೆಚ್ಚು ಕಮ್ಮಿ ಬಿಡ್ತೀರಲ್ಲ?
ಸರ್ ನೂರು ಭಾಳ ಭಾಳ ಅಷ್ಟೇನು ಆಗಿಲ್ಲ.
ಹಾಂ ರೀ.
ಅಂದ್ರೆ ಒಂದು 5 5
ಒಟ್ಟು ಒಟ್ಟು ಮೊನ್ನೆ ಎತ್ತುಗಳು ವ್ಯಾಪಾರ ಮನ್ಸಿಗೆ ಬಂದವಂದ್ರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಬಿಡ್ತೀವಿ ರೀ.
2 ಲಕ್ಷ.
ಓಕೆ ರೀ. ಯಾರು ರೈತರು ಕರೆ ಮಾಡ್ತಾರೆ ರೀ.
ನಮಸ್ಕಾರ ರೀ.
ಯಾವ್ದು ರೀ?
ಇವು ನಿಂಗದಾಳ್ ರೀ.
ಲಿಂಗದಾಳ್ದು. ಏನು ರೇಟ್ ಹೇಳಿರಿ?
65,000 ರೀ.
65,000. ಬಾಯ್ಲಿ ಹೆಂಗೆ ಅದಾವ ರೀ?
ನಾಲ್ಕಲ್ಲ ಅದಾವ ರೀ ಎರಡು.
ಎರಡು ನಾಲ್ಕು ನಾಲ್ಕಲ್ಲ ಅದಾವ ರೀ.
ಎರಡು ನಾಲ್ಕಲ್ಲ ರೀ.
ಫೈನಲ್ ಕೊಡೋದು ರೀ?
ಒಂದು 58 ಹಿಂಗೆ ಬಂದು ಬಿಡ್ತೀವಿ ರೀ.
ಒಟ್ಟು ವ್ಯಾಪಾರಕ್ಕೆ ಮನ್ಸಿಗೆ ಅದಾವ ಅಂತಂದ್ರೆ ವ್ಯಾಪಾರಕ್ಕೆ ಕುಂತ್ರೆ ಹೆಚ್ಚು ಕಮ್ಮಿ ಕೊಡ್ತೀರಿ.
ಹಾಂ, ಕೊಡ್ತೀವಿ ರೀ.
ಹ್ಞೂ, ಅದೇನು ಫೈನಲ್ ನಿಖರವಾದ ಬೆಲೆ ಅಲ್ಲ.
ಹ್ಞೂ ರೀ.
ಮನ್ಸಿಗೆ ಅದಾವ ಅಂತಂದ್ರೆ ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಿಡ್ತೀರಿ.
ಹ್ಞೂ ರೀ.
ಹ್ಞೂ, ಹೂಡ್ಲಿಕ್ಕೆ ಗ್ಯಾರಂಟಿ ಅದಾವ ರೀ?
ಗ್ಯಾರಂಟಿ ಅದಾವೆ.
ನೋಡಿರಿ, ಸ್ವಲ್ಪ ಹರಿದವು ದನಗಳು, ಗ್ಯಾರಂಟಿ ಅದಾವ ಅಂತ ಹೇಳ್ತಾರೆ ಅಣ್ಣವ್ರು. ಹೋರಿ ಸ್ವಲ್ಪ ಕಡಿಮೆ ಬಜೆಟ್ನೊಳಗೆ ಯಾರಾದರೂ ಕೇಳ್ತಿರ್ತಾರಲ್ಲ, ಎಲ್ಲ ಸ್ಪೀಡ್ ಅದಾವಲ್ಲ ರೀ? ಸ್ಪೀಡ್ ಅದಾವ ರೀ? ನಡ್ತು ಭಾಳ ಅದಾವಲ್ಲ ರೀ? ಚಲೋ ಅದಾವ ನೋಡಿರಿ. ಹರಿದಿದ್ದ ದನ ಕೇಳ್ತಿರಲ್ಲ, ಯಾರಾದರೂ ಬೇಕಾದ್ರೆ ಕರೆ ಮಾಡ್ಬೋದು.
ಆಯ್ತು ಬಾಯಿ, ಏನಿಲ್ಲ ಬಿಡ್ಬೇಕಾರೆ ಒಂದೊಂದು ಉಟ್ಕೊಡು ಅದ್ರಲ್ಲಿ.
ಹಾಂ, 120 ಅದಾವನ್ರಿ ಜೊತೆನ ರೀ ಇವು?
120 ಸರ್.
120 ಅಲ್ಲ ರೀ? ಇದು ಒಂಟಿಗೆ ಅಲ್ಲ ರೀ? ಏನು ರೇಟ್ ಹೇಳಿರಿ ಇದಕ್ಕೆ?
ಅದಕ್ಕೆ 58 ಇದೆ.
58. ಫೈನಲ್ ಕೊಡೋದು ರೀ?
50,000.
50,000 ಆದ್ರೆ ಕೊಡ್ತೀರಿ. ಇದಕ್ಕೆ ರೀ?
ಇದಕ್ಕೆ 55 ಹೇಳಿ.
55. ಬಾಯ್ಲಿ ಹೆಂಗೈತೆ ರೀ ಇದು?
ಕಡಿಮೆ.
ಕಡೆಯಲ್ಲಿ ಐತಲ್ಲ ರೀ? ಇದು ಬಾಯ್ಲಿ ಹೆಂಗೈತೆ ರೀ?
ಅದು ಕಡಿಮೆ.
ಅದು ಎರಡು ಕಡೆಯಲ್ಲಿ ಅದಾವಲ್ಲ ರೀ? ಇದಕ್ಕೆ 55 ಅಂದ್ರಲ್ಲ ಇದು? ಹ್ಞೂ ರೀ. ಫೈನಲ್ ಕೊಡೋದು ರೀ?
48 ಆದ್ರೆ ಕೊಡೋದು.
ಹ್ಞೂ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
97 42 53 75 10.
97 42 53 75 10. ನೋಡಿರಿ, ಲಕ್ಷ್ಮೇಶ್ವರದ ಅಣ್ಣರವರು 120 ಅದಾವ ಅಂತ ಎರಡು. ಬೇಕಾದ್ರೆ 120 ಇದ್ದವ್ರು ಕರೆ ಮಾಡ್ಕೋಬೋದು, ಯಾರಾದರೂ ಬೇಕಂದವ್ರು. ಚಲೋ ಅದಾವ ನೋಡಿರಿ ಊರುಗಳು ಮಾತ್ರ.
ನೋಡಿ.
ಇವು ಜೋಡಿನೂ ಅರುವ
ಸಾವ್ಕಾಶ ಸಾವ್ಕಾಶ ಬರ್ಲಿ. ಇಲ್ಪ ಏನು ಮಾಡಲ್ಲ. ಅವ್ರ ಕೈಯಾಗ ಕೊಡ ಹಗ್ಗ ಕೊಡಪ್ಪ, ಅವ್ರ ಕೈಯಾಗ ಕೊಡ.
ಹಂಗ ಮಾತಾಡಿ ಇಲ್ಲೇ ನಿಂತ.
ಅನ್ನಾರ ಯಾವ್ರದ್ದು ರೀ?
ಉಳ್ಕೊಟ್ರಿ.
ಹುಲ್ಕೋಟೆ. ಏನು ರೇಟ್ ಹೇಳಿರಿ ಇವಕ್ಕೆ?
ಅವಕ್ಕೆ 1.55.
1,50,000. ಬಾಯ್ಲಿ ಹೆಂಗದವ್ರಿ?
ಬಾಯ್ಗುಡಿ ಅವ್ರಿ.
ಬಾಯ್ಗುಡವ್ರಿ. ಹ್ಞೂ, ಫೈನಲ್ ಕೊಡೋದ್ರಿ?
1.46.
1.40 ಆದ್ರೆ ಕೊಡೋದು. ಏನು ಮನ್ಸಿಗೆ ಬಂದವ ಅಂತಂದು ವ್ಯಾಪಾರ ಹೆಚ್ಚು ಕಮ್ಮಿ ಆದ್ರೆ ಕೊಡ್ತೀರಿ?
ಏನೋ ಒಂದು 1,000 2,000 ಹೆಚ್ಚು ಕಮ್ಮಿ ಬಂದು ಕೊಡೋದು, ಇಲ್ಲಿಕಂದ್ರೆ
ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಿ. ಹಾಂ ಹಾಂ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಾ.
ಹೇಳ್ಯಾರ.
70 22 05 1 64 1 64.
70 22 05 60 61 64.
ಹಾಂ
ಇಲ್ಲೇ ನೋಡ್ರಿ ಹುಲ್ಕೊಟ್ಟಿವು ರೈತರ ಕಡೆಯಲ್ಲೇ ಎತ್ತುಗಳು. ಇವೆಲ್ಲ ಹೂಡ ಗ್ಯಾರಂಟಿ ಅದಾವಲ್ಲ ರೀ?
ಹಾಂ ಅಣ್ಣ.
ಬಂಡಿಗೆ ಪಂಡಿಗೆ ಜೋರು ಅದಾವ್ರಿ?
ಹಾ, ಭರ್ಜರಿ ಹಾಕ್ತೀವಿ.
ಗುಡ್ಡಕ್ಕೆ ಪಡ್ಡಕ್ಕೆ ಹಾಕಿರಿ? ಹಾಕ್ತಿರಲ್ಲ ನೋಡ್ರಿ.
ಹಾ.
7 ವರ್ಷ ಆತಣ್ಣ ನೆಕ್ಸ್ಟ್ ಗಿಡಲ್ದು.
ಇದು ರೀ, ಇದು ನೋಡ್ರಿ 7 ವರ್ಷ ಆತಂತಿದು ಗುಡ್ಡಕ್ಕೆ ಹಾಕ್ತಾರಂತಿದು ಹೋರಿ.
ಹಾಂ, ಇದು 2 ವರ್ಷ ಆತು.
ಭಾರಿ ಐತಿ ಹೋರಿ. ಯಾರಾದರೂ ಬೇಕಾದ್ರೆ ಗುಡ್ಡಕ್ಕೆ ಪಡ್ಡಕ್ಕೆ ಹೊಡಿ ಅಂತಾರಿದ್ರೆ ಇವ್ರನ್ನ ಎರಡು ಅದಾವಂತ ನೋಡ್ರಿ.
ಎರಡು ಹೊಡೆಯನ್ನ. ಎರಡು.
ಗುಡ್ಡಕ್ಕೆ ಪಡ್ಡಕ್ಕೆ ಭಾಳ ಭಾಳ ಜೋರು ಅದಾವಂತ. ಇದು 4 ವರ್ಷ ಆತಂತ ನೋಡ್ರಿ. ಇದು ಗುಡ್ಡಕ್ಕೆ ಹಾಕಕ್ಕೆ ಕುಂತಿ ಅಗದಿ ಜೋರು ಅದಾವಂತ ಇವು. ಯಾರಾದರೂ ರೈತರು ಬೇಕಾದ್ರೆ ಸಂಪರ್ಕ ಮಾಡಿರಿ. ರೇಟ್ನೊಳಗೆ ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ರೆ ವ್ಯಾಪಾರ ಮನ್ಸಿಗೆ ಅದಾವಂದ್ರೆ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀವಿ ಅಂತಾರೆ ನೋಡ್ರಿ. ಗುಡ್ಡಕ್ಕೆ ಬೇಕಾದಂಗೆ ಹಾಕ್ರಿ ಅಂತಾರೆ ನೋಡ್ರಿ ಅನ್ನೋರು. ಇದು ಮಾತ್ರ ಫುಲ್ ಸ್ಪೀಡ್ ಐತಲ್ರಿ?
ಭಯಂಕರ.
ಹ್ಞೂ ರೀ.
ಕರೆಯದ.
ಕರೆದ್ ನೋಡ್ರಿ, ಒಬ್ಬರು ರೈತರು ಕೇಳೇ ಕೇಳ್ತಿದ್ರು, ಕರೆ ಹೋರಿ ಯಾವ ಇದ್ರ ಹಾಕ್ರಿ ಹಾಕ್ರಿ ಅಂತಂದು ವಿಡಿಯೋ ಹೇಳ್ತಿದ್ರಿ. ಇವತ್ತು ಫುಲ್ ಕರೆ ಹೋರಿನೇ ಐತಿ ನೋಡ್ರಿ. ಇದು ಗುಡ್ಡಕ್ಕೆ ಹಾಕೋರು ಇದ್ರೆ ಹಾಕ್ಕೋಬೋದು, ಭಾರಿ ಫುಲ್ ಸ್ಪೀಡ್ ಇರ್ತಕ್ಕಂಥದ್ದು. ಬರ್ರಿ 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 ನಡೀರಿ. ಹ್ಞೂ ರೀ.
ಸರಿ.
ಇಲ್ಲ ರೀ, 5 ರೂಪಾಯಿದು ಏನಿಲ್ಲ ರೀ, ಸಬ್ಬ ಅದಾವು.
ಏನು?
ಎರಡು ಇಲ್ಲ ರೀ, ಐವು ನೋಡ್ರಿ, ಸಬ್ಬ ಅದಾವಂತೆ.
ಎರಡು.
ಹೆಣ್ಮಕ್ಳು ಸತೆ ಹಿಡಿತಾರಂತೆ. ಇವತ್ತು gadag ಜಾನುವಾರು ಮಾರುಕಟ್ಟೆ ಸ್ವಲ್ಪ ಎಲ್ಲ ದೇವ್ರ ಗುಡ್ಡಕ್ಕೆ ಹೋಗಿದ್ದ ಸಂಬಂಧ ಸ್ವಲ್ಪ ಜಾನುವಾರು ಕಡಿಮೆ ಐತಿ.
ಹಾ, ನೀವೇ ಮಾಡ್ತೀರಾ?
1.15 ಐತಿ.
ಏನು ಹೇಳಿರಿ?
1.15 ಹೇಳಿ.
1,15,000. ಬಾಯ್ಲಿ ಹೆಂಗದವ್ರಿ?
ಕಡೆಯಲ್ಲ ಅದು.
ಕಡಿಯಲ್ಲ. ಫೈನಲ್ ಕೊಡುದ್ರಿ?
1.10 ಆದ್ರೆ ಕೊಡು.
1.10 ಆದ್ರೆ ಕೊಡ್ತೀರಿ. ಊಟ ಗ್ಯಾರಂಟಿ ಅದಾವ್ರಿ?
ಗ್ಯಾರಂಟಿ ಅದು.
ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
90 ರೀ.
90 35 99
35 99 49 50.
49 56 54.
54.
49 54 last number. ಒಳ್ಳೆ ಜಾತಿ ಜವಾರಿ ನೋಡ್ರಿ. ವ್ಯಾಪಾರ ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀವಿ ಅಂತಾರೆ.
5 ರೂಪಾಯಿದು ಏನಿಲ್ಲ ರೀ, ಸಪ್ಪೆ ಅದಾವು. ಎಷ್ಟು ಹೊಡಿ ತಿಂದಿರಿ ಇವತ್ತು?
ಇವತ್ತು ಒಂದೇ ಜೊತೆ
ಎಲ್ಲ ಜೊತೆ ತಿಂದಿರಿ. ದೇವ್ರ ಗುಡ್ಡ ಜಾತ್ರೆಗೆ ಹೋಗಿಲ್ಲ ರೀ?
ಹೋಗಿಲ್ಲ ನೋಡ್ರಿ.
ಹಾಂ ಹಾಂ ಹಾಂ.
ಇವತ್ತು ನೈಟ್ ಹೋಗ್ಬೇಕು.
ಅವ್ರದ್ದು ರೀ ಇವ ಚೌಡಿ ಏನು ರೇಟ್ ಹೇಳಿರಿ?
ಚೌಡೂರು. 1.27 ರೀ.
1,20,000. ಫೈನಲ್ ಕೊಡುದ್ರಿ?
1.10.
1.10. ಏನು ವ್ಯಾಪಾರಕ್ಕೆ ಹೆಚ್ಚು ಕಮ್ಮಿ ಕುಂತ್ರೆ ಕೊಡ್ತೀರಿ? ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
96 ರೀ.
96 11 38 55 48.
11 ರೀ. 38 ರೀ. 55 ರೀ. 48.
ನೋಡ್ರಿ, ಚೌಡಿ ಅಂತೀವು, ಒಳ್ಳೆ ಸೈಜ್ ಅದಾವು ಹೋರಿಗಳು. ಹೂಡ್ಲಿಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ?
ಗ್ಯಾರಂಟಿ.
ಬಾಯ್ಲಿ ರೀ?
ಯಾರು 2 ವರ್ಷ ಬಾಗಿಡ್ ಆಗ್ಯಾವ.
ಎರಡು ವರ್ಷ ಬಾಯ್ಗುಡಿ 2 ವರ್ಷದ ಆಗ್ಯಾವ. ಹ್ಞೂ, ರೈತ ಬಂದವ್ರ ಬಾಯ್ಗುಡಿ 2 ವರ್ಷ ಆಗ್ಯಾವಂತ. ಚಲೋ ಅದಾವ ನೋಡ್ರಿ ಎತ್ತುಗಳು. ರೈತರು ಭಾರಿ ಸೈಜ್ ಇರ್ತಕ್ಕಂಥ ಊರುಗಳು. ವ್ಯಾಪಾರ ಸ್ವಲ್ಪ ಹೆಚ್ಚು ಕಮ್ಮಿ ಬಂದು ಕೊಡ್ತೀವಿ ಅಂತಾರೆ ರೈತರ ಕಡೆಯಲ್ಲೂ. ಅನ್ನಾರ ಯಾವ್ದು ರೀ? ಲಕ್ಕೊಂಡಿ. ಏನು ರೇಟ್ ಹೇಳಿರಿ?
95.
ಹೋರಿ 95 ರೀ.
95.
ಫೈನಲ್ ಕೊಡುದ್ರಿ?
ಹೆಚ್ಚಿಗೆ ಕಮ್ಮಿ ಕೊಡ್ತೀವಿ ರೀ.
ಒಟ್ಟು ವ್ಯಾಪಾರ ಕುಂತ್ರೆ ಹೆಚ್ಚು ಕಮ್ಮಿ ಕೊಡ್ತೀರಿ?
ಹ್ಞೂ ರೀ, ಹೆಚ್ಚಿಗೆ ಕಮ್ಮಿ ಕೊಡ್ತೀವಿ.
ಬಾಯ್ಲಿ ಹೆಂಗದವ್ರಿ?
ಕಡೆಯಲ್ಲ ತೊಗೊಂಡ್ರಿ ಎರಡು.
ಎರಡು ಕಡೆ ಎಲ್ಲ ಅದಾವಲ್ಲ ರೀ? ಊಟಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ?
ಸುಬಾಯ್ ಏ ಗ್ಯಾರಂಟಿ ರೀ.
ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
63 ರೀ.
63 63 71 66 29.
ಮತ್ತು 63 ರೀ. 71 66 29.
ನೋಡ್ರಿ ಲಕ್ಕೊಂಡಿವು. ವ್ಯಾಪಾರಗಾರ ರೈತರು?
ಏ ರೈತ ರೀ.
ರೈತರಲ್ಲ? ಹಾಂ, ನೋಡ್ರಿ ರೈತರ ಎತ್ತುಗಳು. ನೀವು ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀವಿ ಅಂತಾರೆ ಅನ್ನೋರು. ನಮಸ್ಕಾರ ರೀ ನಾಗರಾಜ್ ಅವ್ರು, ಏನು ರೇಟ್ ಹೇಳಿರಿ?
1.35 ರೀ.
1,35,000. ಬಾಯ್ಲಿ ಹೆಂಗದವ್ರಿ?
ಹೊಸಬಾಯಿ ರೀ.
ಹೊಸ ಬಾಯ್. ಫೈನಲ್ ಕೊಡೋದ್ರಿ?
ಲಾಸ್ಟ್ 1.25 ಕೊಡುದ್ರಿ.
1.25 ಆದ್ರೆ ಕೊಡ್ತೀರಿ.
ಹ್ಞೂ ರೀ.
ಬಾಯ್ಲೇ ರೀ? ಹೊಸ ಬಾಯ್ ಅಂದ್ರಲ್ಲ, ಹೊಸ ಬಾಯ್.
ಹಾಂ, ಹೊಸಬಾಯಿ ರೀ.
ಊಡಕ್ಕೆ ಗ್ಯಾರಂಟಿ ಅದಾವಲ್ಲ ರೀ? ಹ್ಞೂ ರೀ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
84 ರೀ.
84 31 34 04 42.
34 04 42.
ನೋಡಿರಿ, ಯಾರಾದರೂ ಸ್ವಲ್ಪ ರೈತ ಬೇಕಂದವ್ರು ಕರೆ ಮಾಡಿರಿ. ಏನು ವ್ಯಾಪಾರಕ್ಕೆ ಹೆಚ್ಚು ಕಮ್ಮಿ ಕುಂದ್ರೆ ಕೊಡ್ತಾರೆ. ಇವ್ರ ನಂಬರ್ ಐತ್ರಿ.
ಭಾರಿ ಸೈಜ್ ಅದಾವೆ ಹೋರಿಗಳು. ನಮಸ್ಕಾರ ರೀ, ಯಾವ್ರದ್ದು ರೀ ಇವು?
ಇವು ಬೆಟಗೇರಿ ರೀ ಇವು.
ಬೆಟಗೇರಿ. ಏನು ರೇಟ್ ಹೇಳಿರಿ?
1.20 ರೀ.
1,20,000. ಬಾಯ್ಲಿ ಹೆಂಗದವ ರೀ?
ಬಾಯಲ್ಲಿ ಹೊಸಬಾಯಿ ರೀ.
ಹೊಸ ಬಾಯ್ ಅಲ್ರಿ?
ಹ್ಞೂ ರೀ.
ಫೈನಲ್ ಕೊಡುದ್ರಿ?
ಫೈನಲ್ ಒಂದರ ಮಟ ಅದ ರೀ.
ಒಂದರ ಮಟ್ಟ ಆದ್ರೆ ಕೊಡ್ತೀರಿ.
ಹ್ಞೂ ರೀ.
ಊಡಕ್ಕೆ ಗ್ಯಾರಂಟಿ ಅದಾವಲ್ಲ ರೀ?
ಕೊಡಕ್ಕೆ ಗ್ಯಾರಂಟಿ ಅದ.
ಈಗ ಹೆಂಗೆ ಅದಾವ ಹಂಗೆ ರೀ? ಎರಡು ಕಡೆ ಬರ್ತಾವ?
ಇಲ್ಲ ರೀ, ಹೆಂಗೆ ಅದಾವ ಹಂಗೆ ರೀ.
ಈಗ ಹೆಂಗೆ ಅದಾವ ಹಂಗೆ ರೀ.
ಹ್ಞೂ ರೀ.
ಹ್ಞೂ ರೀ. ಹ್ಞೂ, ಒಟ್ಟು ಅದು ವ್ಯಾಪಾರಕ್ಕೆ ಹೆಚ್ಚು ಕಮ್ಮಿ ಕುಂತ್ರೆ ಕೊಡ್ತೀರಿ?
ಕೊಡ್ತೀವಿ ರೀ.
ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
94 49 18 17 66.
94 49 18 17 66. ರೈತ ಬಾಂಧವ್ರೆ, ಯಾರಾದರೂ ಬೇಕಾದ್ರೆ ಒಳ್ಳೆ ಇಲ್ಲೇ ಬೆಟಗೇರಿ ಇವು ಖಾತ್ರಿ ಇರ್ತಕ್ಕಂಥ ದನಗಳು ರೈತರು. ಯಾರಾದರೂ ಬೇಕಾದ್ರೆ ಕರೆ ಮಾಡಿರಿ, ಒಳ್ಳೆ ಸೈಜ್ ಅದಾವು. ಅಣ್ಣ ನಮಸ್ಕಾರ ರೀ, ಯಾವ್ರದ್ದು ಇವು?
ನಮಸ್ಕಾರ ರೀ. ಮಣ ಕೊಡೋದು ರೀ.
ಮನೆ ಕೊಡೋದು. ಏನು ರೇಟ್ ಹೇಳಿರಿ?
82,000 ಹೇಳ್ಯಾರ.
82,000. ಬಾಯ್ಲಿ ಹೆಂಗದವ ರೀ?
ಕಡೆಯಲ್ ರೀ.
ಕಡಿಯಲ್ಲ ನೋಡ್ರಿ, ಇವು ಮನಕ್ಕೆ ಮಾಡೋದು ಅಂತ 82,000 ಹೇಳ್ತಾರೆ ವ್ಯಾಪಾರ. ಕಡಿಯಲ್ಲ ಅದಾವಂತ. ಉಡಕ್ಕೆ ಗ್ಯಾರಂಟಿ ಅದಾವಲ್ಲ ರೀ?
ಖಾತ್ರಿ ರೀ.
ಖಾತ್ರಿ ಅಲ್ರಿ? ಫುಲ್ ಫೈನಲ್ ಕೊಡೋದ್ರಿ?
ಕೊಡೋದು ರೀ ಒಂದು 75 ರೀ.
ಒಂದು 75 ಮನ್ಸಿಗೆ ಬಂದಾವ ಅಂದ್ರೆ ಒಂದು ಸ್ವಲ್ಪ ವ್ಯಾಪಾರಕ್ಕೆ ಕುಂತ್ರೆ ಹೆಚ್ಚು ಕಮ್ಮಿಗೆ ಬಿಡೋದೇನು ರೀ?
ಹಾಂ, ಹೆಚ್ಚು ಕಮ್ಮಿ ಆಗತ್ತೆ ಬಿಡೋದು.
ಹ್ಞೂ ರೀ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
63 ರೀ.
63 61 04 71 32.
61 04 71 32.
ಜವಾರಿ ಎತ್ತುಗಳು ಭಾಳ ಚಲೋ ಅದಾವೆ ಎತ್ತುಗಳು. ಓಡ್ಲಿಕ್ಕೂ ಮಾತ್ರ ಗ್ಯಾರಂಟಿ ಅದಾವು. ನೋಡಿರಿ, ಯಾರಾದರೂ ರೈತರು ಬೇಕಾದವ್ರು ಕರೆ ಮಾಡಿರಿ. ಐದು ಪೈದು ಏನಿಲ್ಲ, ಸಭ್ಯ ಅದಾವು. ಸಣ್ಣ ಮಟ್ಟದ ಸಣ್ಣ ತರಗತಿಯವರಿಗೆ ತೊಗೊಳಕ್ಕೆ ಅಡ್ಡಿಲ್ಲ. ಮನಕ್ಕೆ ಪಡೋದು ಅಂತ ಸುಳಿ ಒಳಗೆ ಭಾರಿ ಚುರುಕದವು ಎತ್ತುಗಳು.
ನಾಡಿಗಟ್ಟಿ ಏನಂತಾನ?
ಸುಳಿ ಒಳಗೆ ಎಲ್ಲದ್ರಾಗ ಕರೆಕ್ಟ್ ಅದಾವು. ಯಜಮಾನ್ರಿ, ಯಾವ್ರದ್ದು ಇವು? ಲಕ್ಕೊಂಡಿವ್ರಿ.
ಲಕ್ಕೊಂಡ್ರಿ.
ಏನು ರೇಟ್ ಹೇಳಿರಿ ಇವಕ್ಕೆ?
1.20 ರೀ.
1.20. ಬಾಯ್ಲಿ ಹೆಂಗದವ ರೀ?
ಬಾಯಲ್ಲಿ ಹೊಸಬಾಯಿ ರೀ.
ಹೊಸಬಾಯ್ ಅಲ್ರಿ?
ಹಾಂ ರೀ.
ಫೈನಲ್ ಕೊಡೋದ್ರಿ?
ಫೈನಲ್ 1.10 ರೀ.
1.10 ಆದ್ರೆ ಕೊಡ್ತೀರಿ. ಏನು ವ್ಯಾಪಾರ ಮನ್ಸಿಗೆ ಬಂದವ ಅಂದ್ರೆ ಸ್ವಲ್ಪ ವ್ಯಾಪಾರ ಕುಂತ್ರೆ ಹೆಚ್ಚು ಕಮ್ಮಿ ಬಿಡ್ತೀರಿ?
ಹ್ಞೂ ರೀ.
ಹ್ಞೂ ಹ್ಞೂ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
815000 7385.
81 5000 7385. ರೈತರಲ್ರಿ?
ಹ್ಞೂ ರೀ.
ಹ್ಞೂ ರೀ. ಖಾತ್ರಿ ಅದಾವಲ್ರಿ ಓಡ್ಲಿಕ್ಕ?
ಹ್ಞೂ ರೀ.
ಹ್ಞೂ ರೀ. ಎರಡು ಕಡೆ ಅದಾವ್ರಿ, ಒಪ್ಪಟ್ಟೆ ಅದಾವ್ರಿ?
ಒಪ್ಪಟ್ಟು ರೀ.
ಒಪ್ಪಟ್ಟೆ. ಈಗ ಹೆಂಗೆ ಅದಾವ ಹಂಗೆ ರೀ.
ಹಾಂ ರೀ.
ನೋಡಿರಿ, ಇವ್ರು ರೈತರು ಲಕ್ಕೊಂಡಿವು. ಯಾರಾದರೂ ಬೇಕಾದ್ರೆ ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಆದ್ರೆ ಬಿಡ್ತೀವಿ ಅಂತಾರೆ ಅನ್ನೋರು. ಯಾರಾದರೂ ಬೇಕಾದ್ರೆ ಕರೆ ಮಾಡಿರಿ. ಚಲೋ ಅದಾವು, ಹೂಡ್ಲಿಕ್ಕೆ ಪಾಡ್ಲಿಕ್ಕೆ ಎಲ್ಲ ಗ್ಯಾರಂಟಿ ಅದಾವು. ಐದು ಪೈದು ಏನಿಲ್ಲ ಅಂತಾರೆ. ಚಲೋ ಅದಾವ ನೋಡಿರಿ, ಎತ್ತುಗಳು ಸೈಜ್ ಅದಾವು. ವ್ಯಾಪಾರನ ಏನು ದೊಡ್ಡದಲ್ಲ, ಸ್ವಲ್ಪ ವ್ಯಾಪಾರ ಮನಸ್ಸಿಗೆ ಬಂದವ ಅಂದ್ರೆ ಹೆಚ್ಚು ಕಮ್ಮಿ ಕೊಡ್ತೀವಿ ಅಂತಾರೆ.
ನಮಸ್ಕಾರ ರೀ, ಯಾವ್ದು ದೂರ ಇವು?
ಶಾಪ್
ಅಡವಿ ಸೋಮಪುರ ತಾಂಡ್ಯ. ಏನು ರೇಟ್ ಹೇಳಿರಿ ಇವಕ್ಕೆ?
1.30 ರೀ.
1,30,000. ಬಾಯ್ಲಿ ರೀ, ಕಡೆಯಲ್ಲ ಅದಾವಲ್ಲ ರೀ. ಫೈನಲ್ ಕೊಡೋದ್ರಿ?
ಅಂದ್ರೆ 1.10 ಬಂದ್ರೆ ಕೊಡು.
1.10 ಬಂದ್ರೆ ಕೊಡ್ತೀರಿ. ಏನು ಮನ್ಸಿಗೆ ಅದಾವ ಅಂದ್ರೆ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ. ಹ್ಞೂ ರೀ. ಬಾಯ್ಲಿ ರೀ, ಒಂದು ಕಡೆಯಲ್ಲ ಅಲ್ರಿ? ಕಡೆ ಉಡ್ಲಿಕ್ಕೆ ಅದ ಒಪ್ಪಟ್ಟೆ ಅದಾವ, ಎರಡು ಕಡೆ ಅದಾವ ರೀ?
ಒಂದು ಕಡೆ ಎರಡು ಕಡೆ ಅದಾವ್ರಿ.
ಎರಡು ಕಡೆ ಬರ್ತಾವಲ್ಲ ರೀ. ಹಾಂ ಹಾಂ ರೀ. ಗಳೆ ಕಪ್ಪಳಕ್ಕೆಲ್ಲ ಗ್ಯಾರಂಟಿ ಅದಾವ ರೀ.
ಭಾರಿ ಕರೆಕ್ಟ್. ನೀವು ಏನ್ ತಾಯಂಗಿಲ್ಲ ಪಾಯಂಗಿಲ್ಲ ಏನಿಲ್ಲ.
ಹೌದಲ್ಲ ರೀ.
ಬೇಕಾದ್ರೆ ಹೂಡಿ ನೋಡ್ಕೊಳ್ತಾವು, ಸಭ್ಯ ಅದಾವ.
ಸಭ್ಯ ಅದಾವಲ್ಲ ರೀ. ಹ್ಞೂ ನೋಡಿರಿ, ಸಾಧು ಗುಣ ಇರ್ತಕ್ಕಂಥವು. ಹ್ಞೂ ರೀ, ಸಾಧು ಗುಣ ಇರ್ತಕ್ಕಂಥವು. ಯಾರಾದರೂ ಬೇಕಾದ್ರೆ ಕರೆ ಮಾಡಿರಿ.
ಯಾರು ಬೇಕಾದ್ರೂ ಬಿಚ್ಕೊಂಡು
ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಾ ನಿಮ್ದು.
ಕರೆ ಮಾರ್ ನಂಬರ್
ಕಾರ್ ನಂಬರ್
ಹ್ಞೂ
ಇದ್ರ ತಾರ್ಕ.
ನಮ್ದು 77 ರೀ, 60 44 29 23.
77 60 44 29 23. ಇವ್ರ ನಂಬರ್ ಹೇಳಿದಾರೆ ಅಣ್ಣಾರು. ಯಾರಾದರೂ ಬೇಕಾದ್ರೆ ಕರೆ ಮಾಡಿರಿ. ಒಳ್ಳೆ ಹೂಡ್ಲಿಕ್ಕೆ ಪಡ್ಲಿಕ್ಕೆ ಫುಲ್ ಗ್ಯಾರಂಟಿ ಅದಾವ ಅಂತ ಹೇಳ್ತಾರೆ. ರೈತರ ಕಡೆಯಲ್ಲೂ ಒಳ್ಳೆ ಸೈಜ್ ಅದಾವ, ಒಂದು ಲೆಕ್ಕ ಮೀಡಿಯಮ್ ಸೈಜ್,
ನಮಸ್ಕಾರ ರೀ.
ಒಳ್ಳೆ ಜಾನುವಾರು.
ಯಾವ ಫೋಟೋ ಹೊಡೆದಾಕು?
ಗದಗ ಜಾನುವಾರು ಮಾರುಕಟ್ಟೆ ಶನಿವಾರ, ಪ್ರತಿ ಶನಿವಾರಕ್ಕೊಮ್ಮೆ. ಇವತ್ತು ಜಾನುವಾರುಗಳು ಕೂಡ್ಯಾಕಂತವು. ಗದಗ್ ಜಾನುವಾರು ಮಾರುಕಟ್ಟೆ ಒಳಗೆ ಜವಾರಿ ಹೋರಿಗಳು ಬಂದವು. ಅಣ್ಣ, ಏನು ರೇಟ್ ಹೇಳಿರಿ ಇವಕ್ಕೆ?
95 ಹೇಳ್ತೀನಿ ರೀ.
95. ಫೈನಲ್ ಕೊಡುದ್ರಿ?
ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ರೀ, 80 ಮುಂದೆ ಕೊಡ್ತೀವಿ ರೀ.
ಒಟ್ಟು 80ರ ಮುಂದೆ ಕೊಡ್ತೀರಲ್ಲ? ಬಾಯ್ಲಿ ಹೆಂಗದವ್ರಿ?
ಒಂದು ವರ್ಷ ಆಗ್ಯಾವ ರೀ.
ಆಗ್ಯಾವಲ್ರಿ, ಒಂದು ವರ್ಷ ಆಗ್ಯಾವ್ರಿ.
ಬಾಯ್ ಮಾಡಿ ಒಂದು ವರ್ಷ ಆಗ್ಯಾವ.
ಹಾಂ, ಹೂಡ್ಲಿಕ್ಕೆಲ್ಲ ಹಿಂಗೆ ಎರಡು ಕಡೆ ಅದಾವ್ರಿ?
ಊಡಾಕ ಹಿಂಗ ರೀ, ಎರಡು ಕಡೆ ಅಲ್ಲ, ಒತ್ತಟಕ್ರಿ.
ಎರಡು ಕಡೆ ಅದಾವ.
ಇವು ಹೆಂಗೆ ಅದಾವ ಹಿಂಗೆ ಈಗ.
ಒಪ್ಪಟ್ಟೆ ಒಪ್ಪಟ್ಟೆ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
81 ರೀ, 23 16 79 18.
81 23 16 79 18. ನೋಡ್ರಿ, ಇವು ಜವಾರಿ ಹತ್ಗಳು ಅಗದಿ ಓಡ್ಲಿಕ್ಕೆಲ್ಲ ಗ್ಯಾರಂಟಿ ಅದಾವು. ರೈತರ ಮನೆಯೂ ಅಗದಿ ನಾವು ಖಾತ್ರಿ ಇರ್ತಕ್ಕಂಥ ಎತ್ತುಗಳು.
ಹೌದ್ರಿ.
ಯಾರಾದರೂ ರೈತರು ಬೇಕಾದವರು ಇವ್ರಿಗೆ ಕರೆ ಮಾಡಿರಿ. ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತಾರಂತ. ಇದೇನು ಫೈನಲ್ ರೇಟ್ ಏನಲ್ಲ ಅವ್ರು ಹೇಳಿರ್ತಕ್ಕಂಥದ್ದು. ಮನ್ಸಿಗೆ ಅದಾವ ಅಂತಂದ್ರೆ ಎತ್ತುಗಳು ಸ್ವಲ್ಪ ವ್ಯವಹಾರದೊಳಗೆ ಸ್ವಲ್ಪ ಸರದಾಡಿ ಕೊಡ್ತೀವಿ ಅಂತಾರೆ. ಯಾರಾದರೂ ಕರೆ ಮಾಡಿರಿ ಬೇಕಾದವರು. ಜವಾರಿ ಇವು ಒಂದು ಲೆಕ್ಕಕ್ಕೆ ಅದಾವು. ಅಂತ ದೊಡ್ಡ ರಸ ಅಲ್ಲ, ಸಣ್ಣ ರಸ. ಆದ್ರೆ ಒಳ್ಳೆ ಕಾಯಿ ಮೈನು ಭಾರಿ ಹೋರಿಗಳು, ಗ್ಯಾರಂಟಿ. ಓಡ್ಲಿಕ್ಕೆ ಪಡ್ಲಿಕ್ಕೆ ಎಲ್ಲ ಫುಲ್ ಖಾತ್ರಿ ಅದಾವ ಅಂತ ಹೇಳ್ತಾರೆ ಅಣ್ಣವರು. ಇಲ್ಲೇ ಬೆಟಗೇರಿ ಹೂವು. ಯಾರಾದರೂ ಪರಿಚಯ ಇರ್ತಕ್ಕಂಥ ರೈತರು, ಗ್ಯಾರಂಟಿ ಇರ್ತಕ್ಕಂಥ ದನಗಳು ಕರೆ ಮಾಡಿರಿ. ಅಣ್ಣ ನಮಸ್ಕಾರ ರೀ. ಯಾವ್ದು ದೂರ ಇವು?
ಓರಿ ತಿಮ್ಮಾಪುರ, ಬದಾಮಿ ಹತ್ರ, ಬದಾಮಿ ತಾಲೂಕು ತಿಮ್ಮಾಪುರ. ಏನು ರೇಟ್ ಹೇಳಿರಿ? 1.50. ಬಾಯ್ಲಿ ಹೆಂಗದವ್ರಿ? ಕಡೆ ಅಲ್ಲದವು. ಫೈನಲ್ ಕೊಡುದ್ರಿ? 1.40 ಆದ್ರೆ ಕೊಡ್ತೀರಿ. ಏನು ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಿ ವ್ಯಾಪಾರಕ್ಕೆ ಕುಂತ್ರೆ? ಹಾಂ ರೀ. ನಿಮ್ಮ ಮೊಬೈಲ್ ನಂಬರ್ ರೀ? 9353212675. ಉಡಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ? ಎರಡು ಕಡೆ ಅದಾವ ರೀ, ಒಪ್ಪಟ್ಟೆ ಅದಾವ? ಎರಡು ಕಡೆ ಅದಾವಲ್ಲ ರೀ. ನೋಡಿರಿ, ಇವು ಬಾದಾಮಿ ಹತ್ರ ಅಣ್ಣರು. ಯಾರಾದರೂ ಬೇಕಾದ್ರೆ ಇವರಿಗೆ ಕರೆ ಮಾಡಿರಿ. ರೈತರು ಹೂಡ್ಲಿಕ್ಕೆಲ್ಲ ಗ್ಯಾರಂಟಿ ಅದಾವ ಅಂತ ಹೇಳ್ತಾರೆ. ಒಳ್ಳೆ ಹಸನ್ ಕಟ್ಟೈತಿ ಮಾಲು, ಅಗದಿ ಒಳ್ಳೆ ಸೈಜ್ ಇರ್ತಕ್ಕಂಥ ಊರುಗಳು. ಯಾರಾದರೂ ಬೇಕಾದ್ರೆ ಇವರಿಗೆ ಕರೆ ಮಾಡಿರಿ. ಹೂಡ್ಲಿಕ್ಕೆ ಎರಡು ಕಡೆ ಅದಾವ ಅಂತ ಹೇಳ್ತಾರೆ. ಇವತ್ತು ಗದಗ ಜಾನುವಾರು ಮಾರ್ಕೆಟಿಗೆ ಬಂದಾರ ಅಣ್ಣವ್ರೆ. ಒಳ್ಳೆ ಸೈಜ್ ಇರ್ತಕ್ಕಂಥ ಊರುಗಳು. ಯಾರಾದರೂ ಬೇಕಾದ್ರೆ ಕರೆ ಮಾಡಿರಿ, ಅವ್ರ ನಂಬರ್ ಇದೆ. ಅಣ್ಣ ನಮಸ್ಕಾರ ರೀ. ಯಾವ್ದು ರೀ ಇವು?
ಸಿಂಗ್ಟ್ರಂಗಿರ್ ತಂಡದ್ರಿ.
ಏನು ರೇಟ್ ಹೇಳಿರಿ?
1.10 ಹೇಳೀನಿ ರೀ.
1,10,000. ಫೈನಲ್ ಕೊಡೋದ್ರಿ?
1 ಲಕ್ಷ ಕೊಡ್ತೀವಿ ರೀ.
1 ಲಕ್ಷ ಆದ್ರೆ ಕೊಡ್ತೀರಿ.
ಹ್ಞೂ.
ಹ್ಞೂ, ಹೂಡ್ಲಿಕ್ಕೆ ಗ್ಯಾರಂಟಿ ಅದಾವ ರೀ?
ಗ್ಯಾರಂಟಿ ಅದಾವೆ ರೀ.
ಹ್ಞೂ, ಎರಡು ಕಡೆ ಅದಾವ ರೀ, ಒಪ್ಪಟ್ಟೆ ಅದಾವ ರೀ?
ಒಪ್ಪಟ್ಟೆ ಅದಾವೆ ರೀ.
ಒಪ್ಪಟ್ಟಿಗೆ ಹೆಂಗೆ ಅದಾವ ಹಂಗೆ ರೀ.
ಹಂಗೆ ರೀ.
ಹ್ಞೂ, ನಿಮ್ಮ ಮೊಬೈಲ್ ನಂಬರ್ ರೀ?
900 818 2606.
900532182606. ಹ್ಞೂ, ಬಾಯ್ಲಿ ರೀ?
ಬಾಯ್ಲೇ ಹಲ್ಸವ ಮಾಡ್ಯಾವ್ರಿ.
ಅಲ್ಲಿ ಸಾವು ಮಾಡ್ಯಾವ ರೀ.
ಹ್ಞೂ.
ನೋಡಿರಿ, ಉಸಿನ್ಕಾಯಿ ಲೈನ್ ಕೆರೆ ತಾಂಡ್ಯದ್ದು ಒಳ್ಳೆ ರೈತರ ಕಡೆಯಲ್ಲಿ ಎತ್ತುಗಳು. ಯಾರಾದರೂ ಬೇಕಾದ್ರೆ ಕರೆ ಮಾಡಿರಿ. ಹೇಳೋದು 1,10,000 ಹೇಳ್ತಾರೆ. ಸ್ವಲ್ಪ ವ್ಯಾಪಾರಕ್ಕೆ ಮನ್ಸಿಗೆ ಬಂದವಂತಂದು ವ್ಯಾಪಾರಕ್ಕೆ ಕುಂತು ಒಟ್ಟು ಹೆಚ್ಚು ಕಮ್ಮಿ ಕೊಡ್ತಾರೆ. ನೋಡಿರಿ, ಒಳ್ಳೆ ಖಾತ್ರಿ ಇರ್ತಕ್ಕಂಥ ಎತ್ತುಗಳು.
ಗದಗ ಗದಗ.
ನಮ್ಮ ಗದಗ ಜಾನುವಾರು ಮಾರ್ಕೆಟ್ ಒಳಗೆ ಬಂದೀವಿ ಇವತ್ತು ನಾವು. ಶನಿವಾರ ಮಾರ್ಕೆಟ್ ವ್ಯಾಪಾರ ಎಲ್ಲ ಚಲೋ ನಡೆಯಾವಂತಿ. ಸ್ವಲ್ಪ ದನಗಳು ಕಮ್ಮಿ ಸಿಗೈತಿ. ಎಲ್ಲರೂ ದೇವ್ರ ಗುಡ್ಡ ಜಾತ್ರೆ ಒಳಗೆ ಹೋಗ್ಯಾರ. ನೋಡ್ರಿ, ಯಾರಾದರೂ ಬೇಕಾದ್ರೆ ಕರೆ ಮಾಡಿರಿ.